ಬಾಡಿಗೆ ಮನೆಯೊಂದರಲ್ಲಿ ವೃದ್ಧ ದಂಪತಿಗಳು ಶವವಾಗಿ ಪತ್ತೆಯಾಗಿರುವ ಘಟನೆ ಗುಡಿಬಂಡೆ ತಾಲೂಕಿನ ಪೋಲಂಪಲ್ಲಿಯಲ್ಲಿ ನಡೆದಿದ್ದು, ಇವರ ಸಾವಿಗೆ ಕಾರಣವೇನು ಎಂಬುದು ಇನ್ನೂ ನಿಗೂಢವಾಗಿದೆ. ಇದೇ ತಾಲೂಕಿನ ಜಂಗಾಲಹಳ್ಳಿ ಮೂಲದ ಎಪ್ಪತ್ತು ವರ್ಷದ ಅಶ್ವತ್ಥಪ್ಪ ಮತ್ತು ಅವರ ಪತ್ನಿ ಅರವತ್ತು ವರ್ಷದ ಹನುಮಕ್ಕ ಮೃತ ದಂಪತಿಗಳಾಗಿದ್ದು, ಇವರು ಮೂಲತಃ ಜಂಗಾಲಹಳ್ಳಿಯವರಾಗಿದ್ದು ಪೂಲಂಪಲ್ಲಿ ಗ್ರಾಮದಲ್ಲಿ ಬಾಡಿಗೆ ಮನೆ ಪಡೆದು ಜೀವನ ಮಾಡುತ್ತಿದ್ದರು ಎಂದು ತಿಳಿದು ಬಂದಿದೆ. ಆದರೆ ಇಂದು ಇಬ್ಬರು ಶವವಾಗಿ ಪತ್ತೆಯಾಗಿದ್ದಾರೆ. ಈ ವೃದ್ಧ ದಂಪತಿಗಳು ವಾಸವಿದ್ದ ಮನೆಯ ಬಾಗಿಲು ಕಳೆದ ಕೆಲ ದಿನಗಳಿಂದ ತೆಗೆಯದಿರುವುದನ್ನು ಗಮನಿಸಿದ ಅಕ್ಕಪಕ್ಕದ ನಿವಾಸಿಗಳು ಅನುಮಾನಗೊಂಡು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ.
సద్య మా అక్క అమ్మ మాకు బావు కావాలి మాది సిద్ధిగానల్లి.
మీకు ఎట్లా తెలుసా ఇట్లా ఇట్లా అయిందని?
లేదు సార్, ఫోన్ చేసిండ్రి వేరే వేరే వాళ్ళు. కానీ ఏమో చూస్తామని వస్తే వచ్చేప్పటికి కిటికీలా ఓపెన్ చేసిండ్రు ఇద్దరు. చూస్తే కిటికీలో వాటికి కనపడతా ఉండే. అయితే వాటికి ఏంది అని.
ಬೇರೆಯವ್ರ ಮನೆಗಿದ್ರೆ ನಮ್ಮೂರಲ್ಲೇ, ನಾ ಮನ್ಯಾಗ ಸರಿಯಾಗಿಲ್ಲ ಅಣ್ಣ, ನಿಮ್ಮ ಮನೆಗೆ ಸ್ವಲ್ಪ ದಿವಸ ಇರ್ತೀವಿ, ಆಮೇಲೆ ಮನೆ ತಗೊಂತೀನಿ ಅಂದರು.
ಹಾ. ಮನೆ ಬಾಡಿಗೆ ಬಂದಿದ್ರಾ ನಿಮ್ಮ ಮನೆಗೆ?
ಹಾಂ, ಆಯ್ತಪ್ಪ, ಇದು ಹೋಗ್ರಿ ಅಂತ ಬಿಟ್ಟು ಹೇಳಿದ್ವಿ.
ಹ್ಮ್.
ಇನ್ನೆಂತ ಏನು ತೊಂದರೆ ಇಲ್ಲ, ಯಾರು ಏನು ಸಾಲದವ್ರು ಬರಲಿಲ್ಲ, ಸಾಲದವ್ರು ಕೇಳೋದಿಲ್ಲ, ಕಿರಿಕಿರಿ ಏನಿಲ್ಲ. ಅವರು ಅವ್ರ ಪಾಡಿಗೆ ಅವ್ರು ಇರೋರು, ಪೂಜೆಗಳು ಮಾಡ್ಕೊಳ್ಳೋರು ಮನೆಯಲ್ಲಿ ಚೆನ್ನಾಗಿದ್ರು.
ಹ್ಮ್.
ಬಟ್ ಅದೇನು ಗೊತ್ತಿಲ್ಲ, ಯಾರು ಯಾರಿಗೂ ಗೊತ್ತಿಲ್ಲ ವಿಷಯ. ಹ್ಞೂ ದೊಡ್ಡ ಮಗಳು ಪಾಪ ಸಪೋರ್ಟ್ ಮಾಡೋದು, ದುಡ್ಡಿಗೆ ಪ್ರಾಬ್ಲಮ್ ಇತ್ತು.
ಹ್ಮ್.
ಆಯಮ್ಮನ ಪಾಪ ಹೋದ್ರಲ್ಲ, ಆಯಮ್ಮ ತುಂಬ ಸಪೋರ್ಟ್ ಮಾಡೋಳು. ನನಗೂ ಒಂದು ಎರಡು ಸಲ ಹೇಳಿದ್ರು, ಅಣ್ಣ ನಾನು ಬಾಡಿಗೆ ಬೇಡ ಕೊಡ್ತೀನಿ, ಮಕ್ಕಳು ಕೇಳಬೇಡ ಅಂತ. ಆಯ್ತು ಹೋಗಮ್ಮ, ಅವರೇ ಕೊಡ್ತಾರೆ ಎಲ್ಲಿ ಅಂತ ಈ ಥರ ವಿಶ್ವಾಸ ಇದ್ವು, ಏನಿಲ್ಲ.
ಪರಿಣಾಮ ಇಂದು ಬೆಳಗ್ಗೆ ಪೊಲೀಸರು ಆಗಮಿಸಿ ಮನೆಯ ಬಾಗಿಲು ಮುರಿದು ಒಳಪ್ರವೇಶಿಸಿದ್ದು, ವೃದ್ಧ ದಂಪತಿಗಳು ಶವವಾಗಿರುವುದು ಬೆಳಕಿಗೆ ಬಂದಿದೆ. ಸ್ಥಳಕ್ಕೆ ಗುಡಿಬಂಡೆ ಪೊಲೀಸ್ ಠಾಣೆ ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸಾವಿಗೆ ನಿಖರ ಕಾರಣವೇನು ಎಂಬ ಬಗ್ಗೆ ತನಿಖೆ ನಡೆಯುತ್ತಿದೆ. ಇದು ಆರ್ಥಿಕ ಸಂಕಷ್ಟವೋ ಅಥವಾ ಕೌಟುಂಬಿಕ ಕಲಹಗಳ ಕಾರಣಗಳೋ ಎಂಬ ಕುರಿತು ಪೊಲೀಸರ ತನಿಖೆ ಮುಂದುವರೆದಿದೆ. Satish Babu A, C T V news, Gudibande.
Sir ನೋಡ್ಕೊಂತಿದ್ದೆ, ನಾನು ಕೂಲಿ ಮಾಡಿ ಸಾಕಿದ್ದೇನೆ ಸರ್.
ನಿಮ್ಗೇನು ಅನುಮಾನ ಏನು ಇದೆಯಾ?
ಏನಿಲ್ಲ ಸರ್, ಸುಮ್ಮನೆ ನಾನೇ ಸರ್ ನಮ್ಮಮ್ಮ ನಮ್ಮಪ್ಪ ಚೆನ್ನಾಗಿರ್ಬೇಕು ಅಂತ ತಗೊಂಡ್ಬಂದಿಲ್ಲ ಸರ್ ನಾನು. ಏನು ಬೇಡಮ್ಮ ನಮಗ, ನೀವು ನಮ್ಮ ಮುಂದೆ ಇರ್ರಿ ಅಂತ ಹೇಳ್ದೆ ಸರ್.